Maneyoḷage maneyoḍeyaniddānō illavō, maneyoḷage maneyoḍeyaniddānō illavō. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ, ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ, ಆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ಮಾನವನ ದೇಹವನ್ನು ಒಂದು ಮನೆಗೆ ಹೋಲಿಸಿದ್ದಾರೆ. ಮನೆಯ ಮುಂದೆ ಹುಲ್ಲು, ಕಸ, ಕಡ್ಡಿ ಬೆಳೆದಿರುವುದನ್ನು ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತದೆ ಆ ಮನೆಯಲ್ಲಿ ಮನೆಯೊಡೆಯನಿಲ್ಲ ಎಂದು. ಒಂದು ವೇಳೆ ಆತನು ಇದ್ದರೂ ಇಲ್ಲದಂತಿದ್ದಾನೆ. ತನ್ನ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಂಡಿಲ್ಲ, ಅದರ ಬಗ್ಗೆ ಅವನಿಗೆ ಅರಿವೂ ಇಲ್ಲ. ಕಲ್ಲು ಮಣ್ಣಿನ ಮನೆಯಲ್ಲಿ ಇರುವ ಒಡೆಯನಿಗೆ ಆತನ ಮನೆಯಲ್ಲಿ ತುಂಬಿದ ಕಸವನ್ನು ತೋರಿಸಬಹುದು, ಅದನ್ನು ಸ್ವಚ್ಛವಾಗಿ ಇಡುವಂತೆ ಅವನ ಗಮನವನ್ನೂ ಸೆಳೆಯಬಹುದು, ಇಲ್ಲ ಬೇರೆ ಯಾರಾದರೂ ಬಂದು ಅದನ್ನು ಸ್ವಚ್ಛಗೊಳಿಸಬಹುದು. ಆದರೆ ಮನದಲ್ಲಿ ತುಂಬಿದ ಸುಳ್ಳು, ಮೋಸ, ವಂಚನೆ ವಿಷಯಗಳ ಬಗ್ಗೆ ಹೇಗೆ ಅರಿವು ಹುಟ್ಟಿಸುವುದು? ಮನೆಯ ಮುಂದಿನ ಕಸ ಹೇಗೆ ಮನೆಯೊಳಗೆ ಬರುವವರಿಗೆ ಒಂದು ರೀತಿಯ ಅಸಹ್ಯ ಮುಜುಗರ ಉಂಟು ಮಾಡುತ್ತದೆಯೋ ಅದೇ ರೀತಿ ನಮ್ಮ ಮನದಲ್ಲಿ ಮೋಸ, ವಂಚನೆ, ಕಪಟ, ಸುಳ್ಳು ತುಂಬಿರುವಾಗ ಭಗವಂತನು ನಮ್ಮ ಜೊತೆ ಇರಲು ಇಷ್ಟಪಡುವುದಿಲ್ಲ. ನಮ್ಮ ಆತ್ಮದಲ್ಲಿ ಭಗವಂತನು ಬಂದು ನೆಲೆಸಬೇಕೆಂದರೆ ನಮ್ಮ ತನು ಮನ ಶುದ್ಧಿಯಾಗಿರಬೇಕು. ಭೌತಿಕವಾದ ಮನೆಯ ಮುಂದೆ ಹುಲ್ಲು ಹುಟ್ಟಿ ಒಳಗೆ ಕಸ ತುಂಬಿದ್ದಾಗ ಆ ಮನೆಯಲ್ಲಿ ಒಡೆಯ ಇದ್ದಾನೋ ಇಲ್ಲವೋ ಎಂದು ಸಂದೇಹ ವ್ಯಕ್ತಪಡಿಸುವ ಬಸವಣ್ಣನವರು ತನುವಿನಲ್ಲಿ ಹುಸಿ ತುಂಬಿ ಮತ್ತು ಮನದಲ್ಲಿ ವಿಷಯ ತುಂಬಿದ್ದಲ್ಲಿ ಒಡೆಯ ಇಲ್ಲವೆಂದು ಖಚಿತವಾಗಿ ನುಡಿಯುತ್ತಾರೆ. ಅಂಥ ವ್ಯಕ್ತಿ ಇದ್ದರೂ ಇಲ್ಲದಂತೆ. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ಅಲ್ಲಿ ಭಗವಂತ ನೆಲೆಸುತ್ತಾನೆ ಎಂಬುದು ಈ ವಚನದ ಮೂಲಕ ತಿಳಿದು ಬರುತ್ತದೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.